Bheema Bheema.
ಈಗ ನಮ್ಮೆಲ್ಲರ ಅಚ್ಚುಮೆಚ್ಚಿನ Abhimanyu ಆನೆ ದಸರಾವನ್ನ ಮುಗಿಸ್ಕೊಂಡು ಹೋದ್ಮೇಲೆ ಏನ್ ಮಾಡ್ತಿದ್ದಾನೆ, ಹೇಗಿದ್ದಾನೆ ಅಂತ ಎಲ್ರಿಗೂ ಕೂಡ ಒಂದ್ ರೀತಿಯಲ್ಲಿ ಕುತೂಹಲವಿರುತ್ತೆ. Abhimanyu ಪ್ಲಸ್ ಭೀಮಾ ಪ್ಲಸ್ ಶ್ರೀಕಂಠ ಈ ಒಂದು ಮೂರು ಆನೆಗಳು ಕೂಡ ಮತ್ತಿಗೋಡು ಕ್ಯಾಂಪ್ ಇಂದಾನೆ ದಸರಾಗೆ ಬಂದಿದ್ವು. ತುಂಬಾ ಚೆನ್ನಾಗಿ ಈ ವರ್ಷ ದಸರಾದಲ್ಲಿ ಪಾಲ್ಗೊಂಡ್ವು. Abhimanyu ಯಶಸ್ವಿಯಾಗಿಯೂ ಕೂಡ ಅಂಬಾರಿಯನ್ನ ಹೊತ್ತು ಸಾಗಿದ್ದಾರೆ. ಇನ್ನು ಒಂದು ವರ್ಷ ಇದೆ, ಆಗ ಅರವತ್ತನೇ ವರ್ಷ ಆಗುತ್ತೆ, ರಿಟೈರ್ಮೆಂಟ್ ಸಹ ಆಗ್ತಾರೆ. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರಕ್ಕೂ ಕೂಡ Abhimanyu ಅಂಬಾರಿಯನ್ನ ಹೊರುತ್ತಾನೆ, ಹೊರುವಂತ ಆಗಲಿ. ಅದಕ್ಕೆ Abhimanyu ತನ್ನ ಊರು ವಸಂತ ಅವರ ಮನೆ ಹತ್ರನೇ ಕಟ್ಟಾಕಿದ್ದಾರೆ. ಇನ್ನೇನು ನೆಕ್ಸ್ಟ್ Abhimanyu ಗೆ ಮದವು ಕೂಡ ಸ್ಟಾರ್ಟ್ ಆಗುತ್ತೆ. ಸಾಮಾನ್ಯವಾಗಿ ಹಾಗೇನೆ ದಸರಾ ಮುಗಿಸ್ಕೊಂಡು ಹೋಗಿ ಒಂದೆರಡು ತಿಂಗಳಷ್ಟೊತ್ತಿಗೆ ಮದವು ಕೂಡ ಸ್ಟಾರ್ಟ್ ಆಗ್ಬಿಡುತ್ತೆ Abhimanyu ಗೆ. ನೆಕ್ಸ್ಟ್ ಆ ದಸರಾಗೆ ಬರುವ ತನಕವೂ ಕೂಡ ಒಂದು ಮದವು ಕೂಡ ಇರುತ್ತೆ. ಆ ರೀತಿಯ ಒಂದು ಕಟ್ಟುಮಸ್ತು ಮದ ಜಾಸ್ತಿ ಬಂದ್ರೆ ಹೆಲ್ತಿ ಆಗಿದೆ ಅಂತ ಆನೆ ಅಂತೆ. ಸೊ ಆ ರೀತಿ ಮತ್ತೆ ಭೀಮವು ಕೂಡ ಚೆನ್ನಾಗಿದ್ದಾನೆ. ಭೀಮ ಮತ್ತೆ Abhimanyu, ಶ್ರೀಕಂಠ ಎಲ್ಲ ಆನೆಗಳನ್ನ ನೋಡ್ಬೇಕು ಅಂತ ಆ ಸ್ವಲ್ಪ ಅವರ ಅಭಿಮಾನಿಗಳೆಲ್ಲರೂ ಕೂಡ ಮತ್ತಿಗೋಡು ಕ್ಯಾಂಪ್ಗೆ ಕೂಡ ಹೋಗ್ತಾ ಇರ್ತಾರೆ. ಸೊ ಹೋಗ್ಬೋದು, ಅಲ್ಲಿ ಆನೆಗಳನ್ನ ನೋಡ್ಬೋದು. ಇನ್ನ ಬೇರೆ ಬೇರೆ ಆನೆಗಳಿದಾವೆ. ದೇವೇಂದ್ರ ಆಗಿರ್ಬೋದು, ಪಾರ್ಥ ಆಗಿರ್ಬೋದು, ಅಶೋಕ ಆಗಿರ್ಬೋದು. ಸೊ ಈ ರೀತಿ ಬೇರೆ ಬೇರೆ ಆನೆಗಳನ್ನು ಸಹ ನೋಡಿ ಎಂಜಾಯ್ ಮಾಡ್ಬೋದು ಮತ್ತಿಗೋಡು ಕ್ಯಾಂಪ್. ಇನ್ನ ದುಬಾರೆ ಕ್ಯಾಂಪ್ಗೂ ಸಹ ಹೋಗ್ಬೋದು, ಅಲ್ಲೂ ಕೂಡ ನಮ್ಮ ದಸರಾ ಆನೆಗಳಿವೆ. Abhimanyu ಆರಾಮಾಗಿದ್ದಾನೆ, ಕ್ಷೇಮವಾಗಿದ್ದಾನೆ. ವಸಂತವರ ಕುಟುಂಬವೂ ಕೂಡ ಆರಾಮಾಗಿದೆ. ನಮ್ಮ ಭೀಮಾ ಅದು ಕೂಡ ಅಷ್ಟೇನೆ ಚೆನ್ನಾಗಿದೆ. ಎಂದಿನಂತೆ ಮೇಯಕ್ಕೆ ಕಾಡಿಗೂ ಸಹ ಬಿಡುತ್ತಾರೆ, ಮನೆ ಹತ್ರನೇ ಕಟ್ಟಾಕೋತಾರೆ, ಮತ್ತೆ ಕ್ಯಾಂಪ್ ನ ಸರ್ಕಲ್ ನಲ್ಲಿಯೂ ಸಹ ನಿಲ್ಲಿಸ್ತಾರೆ. ನಿಮ್ಗೂ ಕೂಡ ಇಷ್ಟನ ಈ ಒಂದು ದಸರಾ ಆನೆಗಳು, ಎಸ್ಪೆಷಲಿ ನಮ್ಮ ಕ್ಯಾಪ್ಟನ್ Abhimanyu? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಸಹ ಮರಿಬೇಡಿ. ತುಂಬಾನೇ ಒಳ್ಳೆ ಆನೆ ಅಂತಾನೆ ಹೇಳ್ಬೋದು. ಈ ರೀತಿಯ ಕುಮ್ಕಿ ಆನೆಗಳು, ಈ ರೀತಿಯ ವೆಲ್ ಟ್ರೈನ್ಡ್ ಆನೆಗಳು ಎಲ್ಲೂ ಕೂಡ ನೋಡಕ್ ಸಿಗೋದಿಲ್ಲ. ಸಿಕ್ಕಿದ್ರು ಕೂಡ ಅದೆಲ್ಲವೂ ಕೂಡ ಅಟ್ಯಾಕ್ ಮಾಡುವಂತದ್ದು. ಸೊ ಎಲ್ಲವೂ ಕೂಡ ನೋಡೇ ಇರ್ತೀವಿ ನಾವು ಕೇರಳ ಭಾಗದಲ್ಲೆಲ್ಲ ಎಷ್ಟೊಂದೆಲ್ಲ ಎಕ್ಸಾಂಪಲ್ ಗಳಿದಾವೆ. ಆದ್ರೆ ಕರ್ನಾಟಕದಲ್ಲಿರುವಂತಹ ಆನೆಗಳು ನಿಮ್ಗೆ ಯಾವ ಒಂದು ದೇಶ ನೋಡಿದ್ರು ಕೂಡ ಸಿಗೋದಿಲ್ಲ. ಎಲ್ಲಾ ದೇಶದವರು ನಮ್ಮ ಕರ್ನಾಟಕದ ಆನೆಗಳತ್ತ ಮುಖ ಮಾಡಿ ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್.
ಜನ ಟ್ರಾಫಿಕ್ ಆಗ್ಬಿಡ್ತು ಈಗ ಅಲ್ಲಿ, ಗಾಡಿಗಳೆಲ್ಲ ನಿಲ್ಲಿಸ್ಬಿಟ್ರು, ಗಾಡಿಗಳೆಲ್ಲ ರಸ್ತೆಲಿ ನಿಲ್ಸ್ಕೊಬಿಟ್ರು.
ಹಾಂ ಹ್ಞೂ
ಹೇಳ ಬತ್ತೇನು ಎರಡೇ ನಿಮಿಷ ಬಂದೆ.
ಆಯ್ತು, ಆನೆ ಕ್ರೇಜ್ ಇವತ್ತಿಗೆ.
ಏನೋ ಕ್ರೇಜ್ ಎಲ್ಲೋಗಲ್ಲ ಬಿಡಿ ಸರ್ ಇದು.
ಇಲ್ಲ, ಕಮ್ಮಿ ಐತೆ ಇನ್ನು ಜುಲೈ ನೆಕ್ಸ್ಟ್, ಇನ್ನು ಇನ್ನಷ್ಟು ಟೈಮ್ ಕೊಡೋದಿಲ್ಲ.
ಅಲ್ಲಿ ಬರ್ತಾರೆ ಜನ ನೋಡೋಕ್ಕೆ.
ಜ ಇಲ್ಲಿ ನೋಡೋಕೆ ಬರ್ತಾರೆ, ಇಲ್ಲಿ ನೋಡೋಕೆ ಬರ್ತಾರೆ. ಇನ್ನು ನಮಗೆ ಪುರ್ಸೊತ್ತಿಲ್ಲ ಸಾರ್. ಭೀಮ ಹೆಂಗಿದೆ ಒಂದ್ಸಲ ಹೋಗಿ ಸಾರ್ ವಿಚಾರಿಸಿ ಸಾರ್, ಗುಂಡಣ್ಣ ಹೆಂಗಿದ್ದಾರೆ ಇನ್ನು ಅದೇ.